ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಭಾರತದ ಸಂವಿಧಾನದ ಅನುಚ್ಛೇದ ಮುನ್ನೂರ ಮೂವತ್ತೆಂಟು ಒಂಬತ್ತರ ಪ್ರಕಾರ ಪರಿಶಿಷ್ಟ ಜಾತಿಯವರಲ್ಲಿ ಒಳ ಮೀಸಲಾತಿ ಮಾಡಲು ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗದ ಸಲಹೆ ಪಡೆಯದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ವಿಚಾರಣೆ ಆಯೋಗದ ನೇಮಕ ಸಂವಿಧಾನ ಬಾಹಿರವಾಗಿದೆ ಎಂದು ದೂರಿದರು. ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ನೀಡಲು ಪರಿಶಿಷ್ಟ ಜಾತಿಯರಲ್ಲಿ ಮಾದಿಗ ಮತ್ತು ಅದರ ಸಂಬಂಧಿತ ಜಾತಿಗಳು, ಹೊಲೆಯ ಅದರ ಸಂಬಂಧಿತ ಜಾತಿಗಳು, ಪರಿಶಿಷ್ಟ ಜಾತಿಯಲ್ಲದ ಲಮಾಣಿ, ಭೋವಿ, ಕೊರಚ, ಕೊರಮ ಜಾತಿಗಳನ್ನು ಹಾಗೂ ಅಲೆಮಾರಿ ಉಪಜಾತಿಗಳು ಸೇರಿ ನಾಲ್ಕು ಗುಂಪುಗಳಾಗಿ ಮಾಡಿದೆ. ಇದರ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡಿದರೆ ಸಂವಿಧಾನದ ಅನುಚ್ಛೇದ ಹತ್ತೊಂಬತ್ತು ಒಂದು ಜೆ ಉಲ್ಲಂಘನೆಯಾಗುತ್ತದೆ ಎಂದು ಆರೋಪಿಸಿದರು.
ಜಜ್ಮೆಂಟ್ ಹೊರಗಡೆ ಬಂದಿಲ್ಲ. ಸೊ ಇವ್ರೇನು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡ್ತಾ ಇದಾರೆ ಅಂತಂದ್ರೆ, ಇವ್ರೇನು ಒತ್ತಾಯ ಮಾಡ್ತಾ ಇದ್ದಾರೆ ಅಂತೇಳಿ ಆ, ಬೇಗ ಬೇಗ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಸೊ ಅದರ ಅಡಿಯಲ್ಲಿ ಏನು ಈಗ ರಾಜ್ಯ ಸರ್ಕಾರದವರು ಅಥವಾ ಕಾಂಗ್ರೆಸ್ ಪಕ್ಷದವರು ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಏಕಸದಸ್ಯ ವಿಚಾರಣಾ ಆಯೋಗ ಏನ್ ಮಾಡಿದಾರಲ್ಲ, ಸೊ ಅದು ಸಂವಿಧಾನ ಬಾಹಿರವಾಗಿದೆ. ಏಕಸದಸ್ಯ ಪರಿಶಿಷ್ಟ ಜಾತಿಯವರಾಗ್ಲಿ, ಪರಿಶಿಷ್ಟ ಪಂಗಡದವರಾಗ್ಲಿ ಅಥವಾ ಒ ಬಿ ಸಿದವ್ರಿಗಾಗ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಏನಿದೆ ಅಂತ ಅಂತಂದ್ರೆ, scheduled caste Article three thirty eight clause nine ಅಲ್ಲಿ ಸ್ಟೇಟ್ ಗೌರ್ಮೆಂಟ್ ಒಳ ಮೀಸಲಾತಿ ಮಾಡಕ ಪವರ್ಸ್ ಇದ್ರು ಅವ್ರನ್ನ ಕನ್ಸಲ್ಟ್ ಮಾಡ್ಲೇಬೇಕು. ಯಾಕಂತ ಅಂತಂದ್ರೆ ನಮ್ ನಮ್ಮ ಸಲಹೆಗೆ ಅಂತಲೇ ಒಂದು ಆಯೋಗ ಇದೆ. ಸೊ ಇವರು ಕನ್ಸಲ್ಟೇಷನ್ ಮಾಡಲಿಲ್ಲ ಅಂತ ಅಂತಂದ್ರೆ ಆಯೋಗ ಇದ್ದೇನಿಲ್ಲ ಅವ. ಸೊ ನಮ್ಗೆ ನಾವು ಏನಾದ್ರೂ ಸುಪ್ರೀಂ ಕೋರ್ಟ್ ಅಥವಾ ಯಾರಾದ್ರೂ ಹೈಕೋರ್ಟ್ಗೆ ಹೋದ್ರು, ಫಸ್ಟ್ ನೀವು ಎನ್ ಸಿ ಎಸ್ ಸಿಗೆ ಹೋಗ್ರಿ, ಅವರೆಲ್ಲ ನಿಮ್ಗೆ ಮಾಡಿಕೊಡ್ತಾರ, ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಬರ್ರಿ ಅಂತ ಹೇಳ್ತಾರ. ಸೊ ಆಯೋಗಗಳಿದ್ದಾಗ ಅದನ್ನ ಬಳಕೆ ಮಾಡಲ್ಲ ರಾಜ್ಯ ಸರ್ಕಾರ. ಸೊ ಆ ಪ್ರಕಾರವಾಗಿ ನೈಂಟಿ ಸೆವೆನ್ ಅಲ್ಲಿ ಆಂಧ್ರ ಪ್ರದೇಶದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಹಿಂಗೆ ಒಳ ಮೀಸಲಾತಿ ಮಾಡ್ಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಎರಡು ಪ್ರತ್ಯೇಕ ಸುತ್ತೋಲೆಗಳನ್ನು
ನಾನು ಕರ್ನಾಟಕ ಹೈಕೋರ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ನಾಲ್ಕರಂದು ಕೊರಮ, ಕೊರಚ, ಭೋವಿ, ಲಮಾಣಿ ಜಾತಿಗಳನ್ನು ಪರಿಶಿಷ್ಟ ಜಾತಿ ಪಟ್ಟಿಯಿಂದ ಹೊರಗಡೆ ತೆಗೆಯಬೇಕು ಎಂದು ರಿಟ್ ಅರ್ಜಿ ಸಲ್ಲಿಸಿದ್ದು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ನೀಡಿದೆ. ನ್ಯಾಯಾಲಯದ ಆದೇಶ ಬಾಕಿ ಇರುವಾಗಲೇ ಒಳ ಮೀಸಲಾತಿ ಜಾರಿ ಮಾಡಬಾರದು ಎಂದು ಮನವಿ ಮಾಡಿದರು.
ಜಜ್ಮೆಂಟ್ ಡಿಕ್ಲೇರ್ ಆಯ್ತದು. ಸೊ ಅದು ಎಲ್ಲ ಸ್ಟೇಟ್ಸು ಮತ್ತೆ ಎಲ್ಲ ಅಥಾರಿಟೀಸ್ನು ಬೈಂಡಿಂಗ್ ಆಗುತ್ತೆ. ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದವರು ಒಂದು ಆಕ್ಟ್ ಮಾಡಿದ್ರು ಅವರು. ಸೊ ಆ ಆಕ್ಟ್ ಮಾಡಿ ಅದರಲ್ಲಿ ಮೀಸಲಾತಿ ಪ್ರಮಾಣ ಪರಿಶಿಷ್ಟ ಜಾತಿಯವರಿಗೆ ಹ- ಹದಿನೈದು ಇದ್ದಿದ್ದು ಪ್ಲಸ್ ಟು ಮಾಡಿ ಸೆವೆಂಟೀನ್ ಮಾಡಿದ್ರು.
ಈ ಸಂದರ್ಭದಲ್ಲಿ ಹುಸೇನ್ ಬಾಷಾ ಪಲಕನಮರಡಿ, ನರಸಿಂಹಲು ಪೋತಗಲ್ ಉಪಸ್ಥಿತರಿದ್ದರು.